ಅಲ್ಲ, ನಮ್ಮ ಉತ್ತರಕರ್ನಾಟಕ ಮಂದಿ ಇಷ್ಟ್ಯಾಕೆ ಅವಘಡ ಅಂತನ? ಏ, ಫುಲ್ ಹೆವಿ ರೀ, ಫುಲ್ ಹೆವಿ ಅವಘಡ ಅಂದ ಅವಘಡ. ಅವನ ಹೆಂಗಂದ್ರ, ಈ ಬೆಳಿಗ್ಗೆ ಸ್ಟಾರ್ಟ್ ಆತಂದ್ರ ರಾತ್ರಿ ಮಲ್ಕೋ ತಕೊಂಡ್ ಅವನು ಬೇಗದಾಗ ಮುಗಿಸಿ ಬಿಡ್ತಾ. ಹೆಂಗ ಒಂದು ಚಿಕ್ಕ ಉದಾಹರಣೆ ನೋಡ್ರಿ. ಈಗ ಬೆಳಿಗ್ಗೆ ಸ್ಟಾರ್ಟ್ ಆತ, ಯಾವುದೋ ಒಂದು ಕೆಲಸದ ಮ್ಯಾಗ ನೀವು ಹೊಂಟಿರ್ತೀರಿ, ಎಲ್ಲೋ ಒಂದು ಇಂಪಾರ್ಟೆಂಟ್ ಕೆಲಸದ ಮ್ಯಾಗ ಹೊಂಟಿರ್ತೀರಿ. ಬೆಳಿಗ್ಗೆ ಹೆಂಗೆ ಸಂಪ್ರದಾಯ ಹೆಂಗದ ನಮ್ಮ ಕಡೆ, ನಮಸ್ಕಾರ ಮಾಡೋ ಸಂಪ್ರದಾಯ, ಅದನ್ನು ಭೇದ ಹೇಳುದ. ನಮಸ್ಕಾರಪ್ಪ ಹೊತ್ತು ಸೊಳ್ಳೆ ಮಗನ, ಎದ್ರಿ ಹಡ್ಸಿ ಮಕ್ರಿ, ಏ ನೀವು ಉದ್ಧಾರ ಆಗೋಲ್ರು ಅಂತಂದು ಬೇದ. ಇನ್ನು ಲಾಸ್ಟಕ್ಕೆ ಮಲ್ಕೋತ್ನ್ಯಾಗ ಅಂತರು, ಏ ಏ ಹುಚ್ಚ ಸೊಳ್ಳೆ ಮಗನ, ಟೈಮ್ 10-12 ಐತಿ, ಹುಚ್ಚ ಮಗ ನೆಟ್ಟ ಹೋಗಿ ಮಕ್ಕೋಗ. ಆ ಹುಚ್ಚ ಬೋಳಿ ಮಕ್ಕ ಏನ್ ಮಾಡ್ತೀವಿ ಅಡ್ಡಾಡಕತ್ತ, ರಾತ್ರಿ ಏನ್ ಮಾಡಕೈತಿ ಕೇಳ್ತಾರೆ. ಬರೇ ಬೇಗದಾಗ ಮುಗಿಸಿ ಬಿಡ್ದವ್ ನಾವು. ನಮ್ಮ ಕಡೆ ಉತ್ತರ ಕರ್ನಾಟಕ ಬೇಗಳ ಕೇರ್ರ ಊರ್ಲಾಕೊಂದು ಸಾಯ್ಬೇಕು, ಅವ್ನು ಬೇಗದಾಗ ಮುಗಿಸಿ ಬಿಡ್ತಾರೆ. ಮತ್ತು ಇನ್ನೊಂದು ಹೆಂಗಂದ್ರ, ಜಗಳ ಹತ್ತುದು ಬೇಗಳದಿಂದ, ಜಗಳ ಬಗೆಹರಿಸೋದು ಬೇಗದಿಂದ. ಹೆಂಗ ಜಗಳ ಹತ್ತುದು ಅಂದ್ರೆ, ಏನ್ ಕಾಮನ್ ನಮ್ಮ ಕಡೆ ನಮ್ಮವನ ನಿಮ್ಮವನ ಅವ್ರವನ ಎಲ್ಲಾರ ಅವನ ಕೂಡಿ ಇದು ಕಾಮನ್ ಬೇಗಡ್ರಿ. ಒಂದೊಂದು ಸತಿ ಈಗ ಬೇಕೋದು ಬೇಕೋತ ದೂರ ಹೋಗ್ಬಿಟ್ಟು ಜಗಳ ಹಚ್ಚಿ ಬಿಟ್ಟಿರ್ತದ. ಇನ್ನು ಹೊಳ್ಳೆ ಜಗಳ ಮುಗ್ಸುತ್ನ್ಯಾಕು ಬಗೆಹರಿತಿ ಹೆಂಗ? ಏ ಹೋದ್ ಸುಮ್ಮನೆ ಅದ್ನೇ ತಲೆ ಹಾಕುತ್ತಿ ಹೋಗೋ, ಏ ನೀನು ಹೋಗೋ, ಏ ಹೋಗ. ಅದು ಬೇದ ಬರೇ ಬೇಗದಿಂದ ಸ್ಟಾರ್ಟ್ ಆಗಿ ಬೇಗದಿಂದ ಮುಗಿತಾವ ಇಲ್ಲೆಲ್ಲ ಜಗ. ಮತ್ತೊಂದು ಹೆಂಗಂದ್ರ, ಆ ಕಡೆ ದಕ್ಷಿಣ ಕರ್ನಾಟಕ ಮಂದಿ ಎಲ್ಲ ನಮ್ಮ ಕಡೆ ಉತ್ತರ ಕರ್ನಾಟಕ ಬತ್ತಂದ್ರ ಅವ್ರು ಒಂದೇ ದಿನಕ್ಕೆ ಊರ್ಲಾಕೊಂಡ್ ಸಾಯ್ತಾರೆ, ಇಲ್ಲ ಊರ್ ಬಿಟ್ಟು ಹೋಗ್ತಾರ. ಅಂತ ಯಾಕಂದ್ರೆ ಬೇಗಗಳಿಗೆ ಅವ್ರು ಬೇಗಳನ್ನ ಅಟ್ಯಾಕ್ ಮಾಡಿ ಅವ್ರು ಕೊಂದು ಬಿಡ್ತಾರ. ಆ ಅತಿ ಬೇಗಗಳು ಸಿಕ್ಕಾಪಟ್ಟಿ ಬೇಗಳಂದ್ರ ಬೇಗಳ ಅವನವನ. ನಮ್ಮ ಕಡೆ ಬಿಸಿಲು ಅಟ್ಟ ಬೇಗಳು ಅಟ್ಟ. ಅವನವ್ನ ತಂದ ಕಿಶಿಂದ ಮಕ್ಕಳು ಹಿರಿಯೋಂಗ ಆ ಕಡೆ ಒಂದು ತದಲ್ಲಿ ಬಿಸಿಲು ಬರ್ತೈತಿ, ಮಕ್ಕಳು ಹಿರಿಯೋಂಗ ಬಾಯ ಬೇಗಳು ಬಂದ್ಬಿಡ್ತಾವ. ಈಗ ಕೆಲವು ಸತಿ ಬೇಗಗಳು ಎಲ್ಲೆಲ್ಲಿ ಎಷ್ಟೆಷ್ಟು ದೂರ ದೂರ ಹೋಗ್ತಾವ, ಭಾಳ ದೂರ ಹೋಗ್ತಾವ್ರಿ ಸಿಕ್ಕಾಪಟ್ಟೆ. ಎಂತೆಂಥ ಯುದ್ಧಗಳಾಗಿದ್ದು ನಮ್ಮ ಕಡೆ ಉತ್ತರ ಕರ್ನಾಟಕ ಯುದ್ಧಗಳು ಆಗ್ಯಾವಂದ ಬೇಗದಿಂದ. ಅವು ಹೊಳ್ಳಿ ಯುದ್ಧಗಳು ಮುಗ್ದಾವ ಅಂದ್ರೆ ಹೊಳ್ಳಿ ಬೇಗದಿಂದ ಮುಗ್ದಾವ. ಅಂತ ಬೇಗಗಳು ನಾನು ಹೆಸರು ನಿಮ್ಮ ಅವನ ಅಂತಾರ. ಅದು ಕಾಮನ್ ನಮ್ಮ ಕಡೆ. ಬೇಗಳಿಲ್ಲ ಇಲ್ಲಿ ನಡೆಯಂಗಿಲ್ಲ ನಮ್ಮ ಕಡೆ. ಬೇಗ ಬೇಕು ಫಸ್ಟಿಗೆ. ಫಸ್ಟಿಗೆ ಯಾವುದೋ ಒಂದು ಮಾತು ಫೋನ್ಯಾಗ ಯಾರೋ ದೋಸ್ತ್ ಫೋನ್ ಹಚ್ಚಿರ, ಹಾಂ ಹೇಳ್ಪ ಹೋಸ್ಸೊಳಿ ಮಗನ, ಚಾಲು ಆತ. ಈಗ ಲಾಸ್ಟಿಗೆ ಫೋನ್ ಹೊಡಿತಾಗೋ ಬೇಗಳ ಬೇದ ಫೋನ್ ಹೊಡ್ದವ್ ನೋಡಿ. ಒಟ್ಟ ಬೇಗಳ ಬೇಗ ಬೇಕ್ರಿ, ಬೇಗಲಿಲ್ಲ ನಡೆಯಂಗಿಲ್ಲ ಇಲ್ಲಿ. ಅವನವನ ಬೇಗ ಬೇಕ ಬೇಕು. ಅದಕ್ಕೆ ನಮ್ಮ ಮಂದಿ ಏನೈತೆ, ಸಿಕ್ಕಾಪಟ್ಟಿ ಅವಘಡ ಅಂದ ಅವಘಡ, ದೊಡ್ಡ ಅವಘಡ ಅಂದ ದೊಡ್ಡ ಅವಘಡ. ಹಡ್ಸಿ ಮಕ್ಕಳು ತಂದ ಕಿಸಿಂದ ಏನೋ ಒಟ್ಟು ಬೇಗ ಬೇಗ ಬೇಕು ನೋಡ್ರಿ ನಮ್ಮ ಕಡೆ. ಬೇಗಲಿಲ್ಲ ನಡೆಯಂಗಿಲ್ಲ ನಮ್ಮ ಕಡೆ. ಒಂದ್ ವೇಳೆ ಊಟ ಬಿಡ್ತಾರ ಸೋಲ್ ಮಕ್ಕಳು ಬೇಗಳ ಬಿಡು, ಬೇಗ ಬೇಗ ಬೇಕು. ನಮ್ಮ ನಿಮ್ಮ ಓದ್ ಮಗನ ಬೇರೆ ಬೇರೆ ಅದಾವ, ಅವನ್ನೆಲ್ಲ ಹೇಳಕ್ ಹೋಗ್ಬೇಡ, ಡ್ಯಾಶ್ ಡ್ಯಾಶ್ ಕೊಟ್ಟ ಮುಗಿಸ್ಬಿಡ್ನು. ಇನ್ನೊಂದು ಸಿಂಪಲ್ ಉದಾಹರಣೆ ಹೆಂಗಂದ್ರೆ, ಈಗ ಏನೋ ಒಂದು ಅಪ್ಪಿ ತಪ್ಪಿ ನೀವು ಗಾಡಿ ಮೇಲಿಂದ ಬಿದ್ದಿರ್ತೀರಪ್ಪ, ಕಾಲು ಕೈಯೋ ಏನೋ ಒಂದು ಮುರ್ಕೊಂಡ್ ಬಿದ್ದಿರ್ತೀರಿ, ಮಾತಾಡ್ಸಕ್ ಬರ್ತ್ನಾಗೋ ಬೇಗದಿಂದ ಸ್ಟಾರ್ಟ್ ಮಾಡ್ದವ್ ನಾವು. ಹೆಂಗ ಬೇಗದಾಗ ಆರಾಮಾಗಿರ್ಬೇಕು. ಏ ಹುಚ್ಚು ಮನೆ ಏನು ನೋಡ್ಕೊಂಡ್ ಗಿಡ್ಕೊಂಡ್ ಹೋಗ್ಬೇಕಲ್ಲ, ಏ ಹುಚ್ಚು ಹುಚ್ಚು ಹಡ್ಸಿ ಮಕ್ರಿ ಏನು ಗಂಟೆ ಬೂತ್ರು ಹಿಂಗೆ ಬೈದ ಬೇಗದಾಗ ಬೈದ ಲಾಸ್ಟಿಗೆ ಆರಾಮ ಆಗ್ಬೇಕು, ಅದನ್ನ ಬೇದ ಮುಗ್ಸೋದ ನಾನು. ಹೆಂಗ ಆರಾಮಾದಿರೋ ಹುಚ್ಚು ಮಣ ಸಾಕು, ಅಟ್ ಸಾಕು ನಂಗೆ, ಅಟ್ ಸಾಕು. ಅದನ್ನ ಬೇಗದಾಗ. ಇನ್ನು ನಮ್ಮ ದೋಸ್ತರ ಬಾಯನ ಬೇಗಳ ಕೇಳ ನೀವು ಬೇಡ ಬೇಡ, ಸುಮ್ಮ ಭಾಳ ದೂರ ಹೋಗ್ತದ ಅದ. ಅದು ಅದಿಂದ ಜ್ಞ ತಕ ಏದಿಂದ ಜಡ್ ತಕ ಎಲ್ಲ ಮುಗಿಸಿ ಬಿಡ್ತಾರ. ಆದ್ರೂ ಒಂದು ಏನ ಈ ಬೇಗದಾಗ ಏನೋ ಒಂಥರ ಖುಷಿ ಐತೆ ನಾವು. ನೀವು ಹೆಂಗೆ ಹೆಂಗೆ ಬೇದಾಡ್ತಾರ ಅನ್ನೋದು ಒಂದ್ ಸ್ವಲ್ಪ ಕಾಮೆಂಟ್ ಮಾಡ್ಕೊ ತಿಳಿಸುತ್ತ ಬರ್ರಿ. ಹಂಗ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋತವ್ರಿ, ಫೇಸ್ಬುಕ್ ನೋಡ್ಕೊತ ಫಾಲೋ ಹೊಡ್ರಿ ಅವ್ನ.